ಸ್ನೇಹಿತರೆ ನಮಸ್ಕಾರ. ಒಂದು ಒಳ್ಳೆ ಪುಸ್ತಕ ಒಂದು ಒಳ್ಳೆ ಮಿತ್ರನ ಸಮಾನವೆಂದು ಹೇಳ್ತಾರೆ. ನಮಗೆ ಬೇಕಾದ ಯಾವುದೇ ವಿಷಯ ಜ್ಞಾನವನ್ನು ನಾವು ಪುಸ್ತಕದ ಮುಖಾಂತರವೇ ತಿಳಿದುಕೊಳ್ಳುತ್ತೇವೆ. ಆದರೆ ಬಹಳ ನಿಗೂಢಗಳು ತನ್ನಲ್ಲಿ ಬಚ್ಚಿಟ್ಟುಕೊಂಡಿರುವ ಕೆಲವು ಪುಸ್ತಕಗಳು ಈ ಪ್ರಪಂಚದಲ್ಲಿ ಶಾಪಗ್ರಸ್ತವಾಗಿರುತ್ತದೆ ಎಂದು ನಿಮಗೆ ಗೊತ್ತಾ? ಹಾಗೂ ಅಂಥ ಪುಸ್ತಕಗಳನ್ನು ಓದುವುದರಿಂದ ನಮ್ಮ ಕೆಟ್ಟ ಸಮಯಕ್ಕೆ ನಾವೇ ಆಹ್ವಾನ ನೀಡಿದಂತೆ ಎಂಬ ವಿಷಯ ನಿಮಗೆ ಗೊತ್ತಾ? ಸ್ನೇಹಿತರೆ, ಇಂದಿನ ಸಂಚಿಕೆಯಲ್ಲಿ ಇಂಥ ರಹಸ್ಯಮಯವಾದ ಆರು ಪುಸ್ತಕಗಳ ಬಗ್ಗೆ ನಿಮಗೆ ತಿಳಿಸ್ತೇನೆ. Welcome to Friday Talks. ನಾನು ನಿಮ್ಮ Puneeth Sharman. Friday Talks with Puneeth Sharman. ಸ್ನೇಹಿತರೆ, ನಾನು ನಿಮಗೆ ತಿಳಿಸಿದ ಆರು ರಹಸ್ಯಮಯ ಪುಸ್ತಕಗಳಲ್ಲಿ ಆರನೆಯದ್ದು the ವಯೋನಿಚ್ ಮ್ಯಾನುಸ್ಕ್ರಿಪ್ಟ್. ಇತಿಹಾಸಗಳ ಪ್ರಕಾರ ಇದು ಆರ್ನೂರು ವರ್ಷಗಳ ಹಿಂದಿನದ್ದು. ಇದು ಕೈ ಬರಹದಿಂದ ಬರೆದ ಇನ್ನೂರು ನಲವತ್ತು ಪುಟಗಳು ಇರುವ ಒಂದು ಪುಸ್ತಕ. ಕಾರ್ಬನ್ ಡೇಟಿಂಗ್ ತಂತ್ರಜ್ಞಾನ ಬಳಸಿ ಪರೀಕ್ಷಿಸಿದ ಮೇಲೆ ತಿಳಿದ ವಿಷಯವೇನೆಂದರೆ ಇದು ಹದಿನೈದನೇ ಶತಮಾನದಲ್ಲಿ ರಚಿಸಿದ ಪುಸ್ತಕವೆಂದು. The ವಯೋನಿಚ್ ಮ್ಯಾನುಸ್ಕ್ರಿಪ್ಟ್ ಎಂದು ಕರೆಯಲ್ಪಡುವ ಈ ಪುಸ್ತಕವನ್ನು ಬರೆದವರು ಯಾರು, ಅದರಲ್ಲಿರುವ ಭಾಷೆ ಯಾವುದು ಯಾರಿಗೂ ಅರ್ಥವಾಗುವುದಿಲ್ಲ. ಪುಸ್ತಕ ತೆರೆದರೆ ಗಿಡ, ಮರ, ಹುತ್ತ, ಹಾವು, ಪ್ರಾಣಿಗಳು, ಪಕ್ಷಿಗಳು, ಕೀಟಕಗಳು ಹೀಗೆ ಏನೇನೋ ವಿಚಿತ್ರವಾದ ಚಿತ್ರಗಳು ಇರುತ್ತವೆ. ಆದರೆ ಈ ಚಿತ್ರಗಳು ಯಾವುದು ಈಗಿನ ಕಾಲಘಟ್ಟಕ್ಕೆ ಹಾಗೂ ಪರಿಸ್ಥಿತಿಗಳಿಗೆ ಸಂಬಂಧಪಟ್ಟದ್ದಲ್ಲ. ಅದರಲ್ಲಿರುವ ಗಿಡ, ಮರಗಳು, ಪ್ರಾಣಿ ಪಕ್ಷಿಗಳಿಗೂ ಈಗಿನ ಪ್ರಪಂಚಕ್ಕೂ ಯಾವ ಸಂಬಂಧವೂ ಇರುವುದಿಲ್ಲ. ಇದನ್ನು ಬರೆದವರು ಯಾರು, ಯಾವ ದೇಶಕ್ಕೆ ಸೇರಿದವರು, ಯಾವ ಜಾತಿಗೆ ಸೇರಿದವರು ಎಂದು ಯಾರಿಗೂ ತಿಳಿದಿಲ್ಲ. ಇದನ್ನು ಯಾವುದಾದರೂ ಗ್ರಹಾಂತರವಾಸಿಗಳು ಬರೆದರ ಎಂದರೆ ಅದಕ್ಕೂ ಸರಿಯಾದ ಸಾಕ್ಷ್ಯಾಧಾರಗಳಿಲ್ಲ. ಆದರೆ ಯಾರಾದರೂ ಈ ಪುಸ್ತಕದ ಬಗ್ಗೆ ತಿಳಿದುಕೊಳ್ಳಬೇಕು ಎಂದು ಭಾವಿಸಿದರೆ ಅವರಿಗೆ ಮೃತ್ಯು ಸಮಾನವಾದ ಅನುಭವಗಳಾಗುತ್ತದೆ ಅನ್ನೋ ಊಹಾಪೋಹಗಳಿವೆ. ಇದೇ ಕಾರಣಕ್ಕೆ ಈ ಪುಸ್ತಕದ ಬಗ್ಗೆ ತಿಳಿದುಕೊಳ್ಳಲು ಯಾರಿಂದಲೂ ಸಾಧ್ಯವಾಗುತ್ತಿಲ್ಲ ಎಂದು ಹೇಳ್ತಾರೆ. ಇನ್ನು ಐದನೇ ಪುಸ್ತಕ the orphan story. ಯಾವುದೇ ಪುಸ್ತಕವಾದರೂ ಬರಹಗಾರ ಬರೆದು ಮುಗಿಸಿದ ಮೇಲೆ ಅದು ಮುದ್ರಣವಾಗಬೇಕಾದರೆ ಅದಕ್ಕೆ ಕೆಲವು ಸಮಯ ಬೇಕು. ಹ್ಯಾರಿ ಪಾಟರ್ನಂತಹ ಪುಸ್ತಕ ಕೂಡ ಹನ್ನೆರಡು ಬಾರಿ ನಿರಾಕರಣೆಗೆ ಗುರಿಯಾದ ಮೇಲೆ ಹದಿಮೂರನೇ ಬಾರಿ ಮುದ್ರಣವಾಯಿತು. ಆದರೆ the orphan story ಅನ್ನೋ ಪುಸ್ತಕ ಮಾತ್ರ ನಾನ್ನೂರು ವರ್ಷಗಳ ನಂತರ ಮುದ್ರಣವಾಯಿತು ಎನ್ನುತ್ತಾರೆ. ಒಬ್ಬ ವ್ಯಕ್ತಿ ತನ್ನ ಜೀವನ ನಿರ್ಮಿಸಿಕೊಳ್ಳಲು ಅಮೆರಿಕಾಗೆ ಹೋಗಿ ಅಲ್ಲಿ ತನ್ನ ಜೀವನ ಸಾಗಿಸಿದ ಕಥೆ ಇದು. ಕೇಳುವುದಕ್ಕೆ, ಪುಸ್ತಕ ಓದುವುದಕ್ಕೆ ಯಾವುದೋ ಸಾಹಸ ಯಾತ್ರಿಕನ ಕಥೆ ಎಂದು ಅನ್ನಿಸುತ್ತದೆ. ಆದರೆ ಈ ಪುಸ್ತಕದ ಮಧ್ಯದಲ್ಲಿ ಕೆಲವು ಪುಟಗಳು ಖಾಲಿಯಾಗಿರುತ್ತದೆ, ಯಾವ ಅಕ್ಷರಗಳು ಇರುವುದಿಲ್ಲ. ಹೀಗೆ ಯಾಕೆ ಎಂದು ಯಾರಿಗೂ ತಿಳಿದಿಲ್ಲ. ಕೆಲವು ವರ್ಷಗಳ ಹಿಂದೆ ಪೆರು ದೇಶಸ್ಥನಾದ ಒಬ್ಬ ಗ್ರಂಥಕರ್ತ ಬಿಲಾನ್ ಪ್ಲಾಸಿ ಎರಡು ವರ್ಷಗಳ ಸಮಯ ತೆಗೆದುಕೊಂಡು ಈ ಪುಸ್ತಕಕ್ಕೆ ಒಂದು ರೂಪ ಕೊಡಲು ಮುಂದಾದ. ಈ ಪುಸ್ತಕವನ್ನು ಎಡಿಟ್ ಮಾಡಲು ಶುರು ಮಾಡಿದ ಕ್ಷಣ ಅದೆಷ್ಟೋ ಜನ ವಿದ್ವಾಂಸರು, ಗ್ರಂಥಕರ್ತರು ಆ ಪುಸ್ತಕ ಒಂದು ಶಾಪಗ್ರಸ್ತ ಪುಸ್ತಕವೆಂದು, ಅದೇ ಕಾರಣಕ್ಕೆ ಇಷ್ಟು ವರ್ಷಗಳಾದರೂ ಅದು ಮುದ್ರಣವಾಗುತ್ತಿಲ್ಲವೆಂದು, ಹೊರ ಪ್ರಪಂಚಕ್ಕೆ ಅದರ ಬಗ್ಗೆ ತಿಳಿದಿಲ್ಲವೆಂದು ಆತನಿಗೆ ಎಚ್ಚರಿಸಿದರು. ಈ ಪುಸ್ತಕಕ್ಕೆ ಕೈ ಹಾಕಿದವರು ಯಾವುದೋ ಒಂದು ದುರ್ಘಟನೆಯಿಂದ ಮರಣ ಹೊಂದುವುದು, ಇಲ್ಲ ಯಾವುದಾದರೂ ಒಂದು ದೀರ್ಘಕಾಲಿಕ ವ್ಯಾಧಿಗೆ ತುತ್ತಾಗುತ್ತಿದ್ದರು. ಹೀಗೆ ಎಷ್ಟೇ ಎಚ್ಚರಿಸಿದರೂ ಪ್ಲಾಸಿ ಇದನ್ನೆಲ್ಲ ಮೂಢ ನಂಬಿಕೆ ಎಂದು ತಲೆಕೆಡಿಸಿಕೊಳ್ಳಲಿಲ್ಲ. ಕಡೆಗೆ ಈ ಪುಸ್ತಕ ನಾನ್ನೂರು ವರ್ಷಗಳಾದ ಮೇಲೆ ಎಡಿಟ್ ಮಾಡಲಾಯಿತು. ಈಗ ಇದನ್ನು ಎಡಿಟ್ ಮಾಡಿದ ಪ್ಲಾಸಿ ಆರೋಗ್ಯವಾಗೇ ಇದ್ದಾರೆ. ಆದ್ದರಿಂದ ಇದನ್ನೆಲ್ಲ ಮೂಢ ನಂಬಿಕೆ ಎಂದು ನಾವೆಲ್ಲ ಭಾವಿಸಬಹುದು. ಇನ್ನು ನಾಲ್ಕನೆಯ ಪುಸ್ತಕ Codex Gigas, the Devil's Bible. ಕ್ರೈಸ್ತವರ ಮತಗ್ರಂಥ ಬೈಬಲ್ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ಅದೇ ರೀತಿ ಶೈತಾನ್ಗಳ ಬೈಬಲ್, the devil's Bible ಅಥವಾ ಕೊಡೆಕ್ಸ್ ಗಿಗಾಸ್ ಎಂದು ಕರೆಯುತ್ತಾರೆ. ನೀವು ಕೇಳುತ್ತಿರುವುದು ನಿಜ. ಪುಸ್ತಕದ ಮೊದಲ ಪುಟದಲ್ಲೇ ಒಂದು ದುಷ್ಟ ಶಕ್ತಿಯ ಆಕಾರವನ್ನು ನೀವು ಕಾಣಬಹುದು. ಒಳಗಡೆಯ ಪುಸ್ತಕದಲ್ಲಿ ದೆವ್ವ ಭೂತಗಳ ವಿಚಿತ್ರ ಚಿತ್ರಗಳು ಹಾಗೂ ಅದರ ವಿವರಣೆಗಳೇ ಇರುತ್ತದೆ. ಇದು ಅಷ್ಟೇ, ಯಾರು ಬರೆದವರು ಯಾರಿಗೂ ತಿಳಿಯದು. ಚರಿತ್ರೆಯ ಪ್ರಕಾರ ಒಬ್ಬ ಮಾಂತ್ರಿಕ ರಾಜನಿಗೆ ಕೊಟ್ಟ ಮಾತು ತಪ್ಪಿದ ಕಾರಣ ಆ ರಾಜ ಆತನಿಗೆ ಮರಣ ಶಿಕ್ಷೆ ವಿಧಿಸುತ್ತಾನೆ. ಮರಣ ಶಿಕ್ಷೆ ಅಮಲಾಗುವ ಒಂದು ದಿನದ ಹಿಂದೆ ತನ್ನ ಮಾಂತ್ರಿಕ ತಾಂತ್ರಿಕ ಪ್ರಪಂಚದ ವಿವರಗಳನ್ನೆಲ್ಲ ದಾಖಲು ಮಾಡಬೇಕೆಂದು ಭಾವಿಸಿ ತನಗೆ ತಿಳಿದ ರಹಸ್ಯಗಳನ್ನೆಲ್ಲ ಬರೆಯಲು ಶುರು ಮಾಡ್ತಾನೆ. ಆದರೆ ಸಮಯ ಸಾಕಾಗದೆ ಹತ್ತರಿಂದ ಹದಿನೈದು ಪುಟಗಳು ಹಾಗೆ ಅಸಂಪೂರ್ಣವಾಗಿ ಬಿಡುತ್ತಾನೆ. ಆ ಮಾಂತ್ರಿಕನಿಗೆ ಮರಣ ಶಿಕ್ಷೆ ಅಮಲಾಗುತ್ತದೆ. ತಾನು ಸತ್ತ ನಂತರ ಒಂದು ಶೈತಾನನಾಗಿ ಮಾರ್ಪಾಟಾಗಿ ಮಿಕ್ಕ ಪುಟಗಳನ್ನು ಬರೆದು ಮುಗಿಸ್ತಾನೆ ಅಂತ ಹೇಳ್ತಾರೆ. ಆದರೆ ಈ ಪುಸ್ತಕ ನೋಡೋರಿಗೆ ಮಾತ್ರ ಆ ಪುಟಗಳು ಖಾಲಿ ಹಾಳೆಯಾಗಿಯೇ ಕಾಣುತ್ತದೆ. ಈಗಲೂ ಅದರ ಒರಿಜಿನಲ್ ಪೇಜಸ್ ಯಾರ ಬಳಿಯೋ ಇದೆ ಎಂದು ತುಂಬಾ ಜನ ನಂಬ್ತಾರೆ. ಆ ಪುಸ್ತಕವನ್ನು ಆ ಮಾಂತ್ರಿಕ ಇನ್ನೂ ರಕ್ಷಿಸುತ್ತಿದ್ದಾನೆಂದು, ಅದು ಸ್ವೀಡನ್ ಗ್ರಂಥಾಲಯದಲ್ಲಿದೆ ಎಂದು ಹೇಳಲಾಗ್ತಿದೆ. ಇನ್ನು ಮೂರನೆಯ ಪುಸ್ತಕ the book of ಸೊಯಾಜ್. ಈ ಪುಸ್ತಕವೂ ಅಷ್ಟೇ, ಯಾರು ಬರೆದರು, ಯಾವಾಗ ಬರೆದರು ಅನ್ನೋ ಯಾವ ಮಾಹಿತಿಯೂ ಇಲ್ಲ. ಪ್ರತಿ ಅಕ್ಷರವೂ ಯಾವುದೋ ಒಂದು ಕೋಡ್ ಭಾಷೆ ಇದ್ದಂತಿರುತ್ತದೆ. ಕೆಲವು ಇತಿಹಾಸಗಳ ಪ್ರಕಾರ ಸಾವಿರದ ಐನೂರ ಐವತ್ತೆರಡು ಏಡಿಯಲ್ಲಿ ಆಗಿನ ಒಬ್ಬ ವಿದ್ಯಾವಂತ ಜಾನ್ ಡಿ ತನ್ನ ಜೀವನವೆಲ್ಲ ಧಾರೆ ಎರೆದು ಈ ಪುಸ್ತಕವನ್ನು ಡಿಕೋಡ್ ಮಾಡಲು ಪ್ರಯತ್ನಿಸಿ ಅದರಲ್ಲಿ ಕೆಲವು ಪುಟಗಳನ್ನು ಡಿಕೋಡ್ ಮಾಡಿದ. ಮಿಕ್ಕ ಪುಸ್ತಕದ ಪುಟಗಳನ್ನು ಡಿಕೋಡ್ ಮಾಡಲು ತನಗಿದ್ದ ಜೀವನಾವಧಿ ಸಾಕಾಗಲಿಲ್ಲ. ಈ ಪುಸ್ತಕದಲ್ಲೂ ಅನೇಕ ಮಂತ್ರ ಹಾಗೂ ತಂತ್ರ ರಹಸ್ಯಗಳಿವೆ ಎಂದು, ಅದೆಲ್ಲ ಒಂದು ಕೋಡೆಡ್ ಭಾಷೆಯಲ್ಲಿವೆ ಎಂದು ಹೇಳಲಾಗಿದೆ. ಜಾನ್ ಡಿ ಸತ್ತ ಮೇಲೆ ಈ ಪುಸ್ತಕ ಏನಾಯಿತು ಎಂದು ಯಾರಿಗೂ ತಿಳಿದಿಲ್ಲ. ಅಕಸ್ಮಾತ್ತಾಗಿ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಬ್ರಿಟನ್ನ ಒಂದು ಗ್ರಂಥಾಲಯದಲ್ಲಿ ಒಂದು ಮೂಲೆಯಲ್ಲಿರುವ ಬುಕ್ಸ್ ರ್ಯಾಕ್ನಲ್ಲಿ ಈ ಪುಸ್ತಕ ಕಾಣಿಸಿಕೊಂಡಿತು. ಅಲ್ಲಿನ ಅಧಿಕಾರಿಗಳು ಅಲ್ಲಿಯವರೆಗೂ ಯಾವತ್ತೂ ಈ ಪುಸ್ತಕವನ್ನು ನೋಡಿರಲಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಲೈಬ್ರರಿ ಆಫ್ ಆಕ್ಸ್ಫರ್ಡ್ ಈ ಪುಸ್ತಕವನ್ನು ಮತ್ತೆ ಮುದ್ರಿಸಿದರು. ಈಗ ಈ ಎರಡೂ ಗ್ರಂಥಾಲಯಗಳಲ್ಲಿ ಈ ಪುಸ್ತಕ ಲಭ್ಯವಿದೆ. ಆದರೆ ಈಗಲೂ ಯಾರೂ ಇದನ್ನು ಡಿಕೋಡ್ ಮಾಡುವ ಪ್ರಯತ್ನ ಮಾಡುತ್ತಿಲ್ಲ.
ಇನ್ನು ಎರಡನೆಯ ಪುಸ್ತಕ the book of ಆಬ್ರಮೆಲಿನ್. ಹದಿನೈದನೇ ಶತಮಾನದಲ್ಲಿ ಆಬ್ರಹಾಂ ಅನ್ನೋ ಮಾಂತ್ರಿಕನಿಂದ ರಚಿಸಿದ್ದೇ ಈ ಪುಸ್ತಕ. ಇದರಲ್ಲಿ ಅನೇಕ ಮಂತ್ರ ತಂತ್ರಗಳಿಂದ ಕೂಡಿರುವ ಸಮಾಚಾರದ ಜೊತೆಗೆ ಬ್ಲ್ಯಾಕ್ ಮ್ಯಾಜಿಕ್ಗೆ ಸಂಬಂಧಪಟ್ಟ ಸಮಾಚಾರವೂ ಇರುತ್ತದೆ. ಮನುಷ್ಯ ಸತ್ತ ಮೇಲೆ ಆತನನ್ನು ಹೇಗೆ ಬದುಕಿಸಬೇಕು, ಆತ್ಮಗಳ ಜೊತೆ ಹೇಗೆ ಸಂಭಾಷಣೆ ಮಾಡಬೇಕು ಅನ್ನೋ ಎಷ್ಟೋ ರಹಸ್ಯಗಳು ಈ ಪುಸ್ತಕದಲ್ಲಿ ಬರೆಯಲಾಗಿದೆ. ಅಷ್ಟೇ ಅಲ್ಲ, ಈ ಭೂಮಿಯ ಮೇಲೆ ಗುಪ್ತ ನಿಧಿಗಳು ಎಲ್ಲಿವೆ ಎಂಬ ಸಮಾಚಾರವು ಈ ಪುಸ್ತಕದಲ್ಲಿದೆ. ಪ್ರತಿ ಮನುಷ್ಯನಲ್ಲಿರುವ ತಾಂತ್ರಿಕ ಶಕ್ತಿಗಳು ಹೊರತೆಗೆಯುವ ರಹಸ್ಯಗಳ ಬಗ್ಗೆಯೂ ಇದರಲ್ಲಿ ಬರೆದಿದೆ. ಇನ್ನು ಮೊದಲನೆಯ ಪುಸ್ತಕ the grand ಗಿರ್ಮೋಯರ್. ಇದನ್ನು the darkest book in the world ಎಂದು ಕರೀತಾರೆ. ಸಾವಿರದ ಐನೂರ ಹನ್ನೆರಡರಲ್ಲಿ ಈ ಪುಸ್ತಕ ಬರೆದ ವ್ಯಕ್ತಿ ಒಂದು ಶೈತಾನ್ನ ಆಧೀನದಲ್ಲಿದ್ದನೆಂದು, ಆ ಶೈತಾನ್ ಆ ವ್ಯಕ್ತಿಯಿಂದಲೇ ಈ ಪುಸ್ತಕವನ್ನು ಬರೆಸಿದೆ ಎಂದು ಹೇಳ್ತಾರೆ. ಒಬ್ಬ ಸಾಮಾನ್ಯ ಮನುಷ್ಯ ಒಂದು ದುಷ್ಟ ಶಕ್ತಿಯನ್ನು ಹೇಗೆ ತನ್ನ ಆಧೀನದಲ್ಲಿ ತೆಗೆದುಕೊಳ್ಳಬೇಕು ಅನ್ನೋ ವಿವರಗಳು ಆ ಪುಸ್ತಕದಲ್ಲಿ ಇದೆ ಎಂದು ತಿಳಿಸಲಾಗಿದೆ. ಅದಕ್ಕೆ ಸಂಬಂಧಿಸಿದ ಮಂತ್ರಗಳು ಓದಿದ ಮೇಲೆ ಆ ಪುಸ್ತಕವನ್ನು ಭದ್ರವಾಗಿ ಬಚ್ಚಿಡುತ್ತಾರೆ. ಸ್ನೇಹಿತರೆ, ಇದು ಪ್ರಪಂಚದಲ್ಲಿರುವ ರಹಸ್ಯ ಪುಸ್ತಕಗಳ ವಿವರಗಳು. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅಭಿಪ್ರಾಯಗಳನ್ನು ನಮ್ಮ ಕಾಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದು ಮಾತ್ರ ಮರಿಬೇಡಿ. ಮತ್ತೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.